ಎಲ್ರಿಗೂ ನಮಸ್ಕಾರ. ಇನ್ನೇನು ಯುಗಾದಿ ಹಬ್ಬ ಬರ್ತಾ ಇದೆ. ಯುಗಾದಿ ಅಂದ್ರೇ ಬೇವು ಬೆಲ್ಲ ಜೊತೆಗೆ Holige. ನಾನಿವತ್ತು ನಿಮ್ಮ ಜೊತೆಗೆ ಕಡಲೆಬೇಳೆ ಹೋಳಿಗೆನ ಹೇಗೆ ಮಾಡ್ಕೊಳ್ಳೋದು ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸುಲಭ ಮಾಡ್ಕೊಳ್ಳೋದು. ಹೇಗೆ ಮಾಡೋದು ಬನ್ನಿ ನೋಡೋಣ. ಮೊದಲಿಗೆ ಒಂದು ಪಾತ್ರೆಗೆ ಒಂದು ಅರ್ಧ kg ಅಷ್ಟು ಮೈದಾ ಹಿಟ್ಟನ್ನು ಚೆನ್ನಾಗಿ ಜರಡಿ ಹಿಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು 50 ಗ್ರಾಮಷ್ಟು ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. 50 ಗ್ರಾಮ್ ಅಷ್ಟೇ ಸಾಕಾಗುತ್ತೆ. ಈಗ ಇದಕ್ಕೆ ಒಂದು ಚಿಟಿಕೆ ಅಷ್ಟು ನಾನು ಇಲ್ಲಿ ಅರ್ಶಿನದ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 1/4 ಟೀ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗೀಗ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಉಪ್ಪು ಮತ್ತು ಅರಿಶಿನ ಎಲ್ಲ ಚೆನ್ನಾಗಿ ಹಿಟ್ಟಿಗೆ ಮಿಕ್ಸ್ ಆಗೋವರೆಗೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಿಟ್ಟು ತುಂಬಾ ತೆಳುವು ಆಗಬಾರ್ದು, ಮೀಡಿಯಮ್ ಆಗಿ, ಅಂದರೆ ಸ್ವಲ್ಪ ಮೀಡಿಯಮ್ ಆಗಿರ್ಬೇಕು ಹಿಟ್ಟು. ಅಂದರೆ ಚಪಾತಿ ಹಿಟ್ಟಿನ ಅದಕ್ಕೂ ಇರಬಾರ್ದು, ಇನ್ನು ಸ್ವಲ್ಪ ತೆಳುವಾಗಿರಬೇಕು. ಮೈದಾ ಹಿಟ್ಟು ಸ್ವಲ್ಪನೇ ನೀರು ಹಾಕಿದ್ರೂ ಕೂಡ ತುಂಬಾ ಚೆನ್ನಾಗಿ ಮಿಕ್ಸ್ ಆಗೋಗ್ಬಿಡುತ್ತೆ. ಈಗ ಹಿಟ್ಟನ್ನೆಲ್ಲ ನೋಡಿ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಕಣಕ ಅಷ್ಟು ಚೆನ್ನಾಗಿ ರೆಡಿ ಆಗುತ್ತೆ. Holige ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಹಿಟ್ಟನ್ನೆಲ್ಲ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಎಣ್ಣೆ ಇದಕ್ಕೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ತಗೊಳುತ್ತೆ. ಎಣ್ಣೆ ಜಾಸ್ತಿ ಹಾಕಿದಷ್ಟು ತುಂಬಾ ಒಳ್ಳೆಯದು. ಈಗ ಹಿಟ್ಟನ್ನೆಲ್ಲ ಚೆನ್ನಾಗಿ ನಾದಿದ್ದೀನಿ. ನೋಡಿ, ಈ ಥರ ಸಾಫ್ಟಾಗಿದೆ. ಸೊ ಈಗ ಇದಕ್ಕೆ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆನ ಸ್ವಲ್ಪ ಜಾಸ್ತಿನೇ, ಅಂದರೆ ಒಂದು 1/4 ಕಪ್ಪಷ್ಟು ನಾನಿಲ್ಲಿ ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ಪಷ್ಟು ಎಣ್ಣೆ ಹಾಕಿದ್ರೆ ಇನ್ನೂ ತುಂಬಾ ಒಳ್ಳೆಯದು. ನೀವು ಎಣ್ಣೆ ಹಾಕಿ ನೆನೆಸಿಟ್ರೂ ಸಾಕು. ನೋಡಿ, ಈಗ ಎಣ್ಣೆ ಹಾಕಿದ್ಮೇಲೆ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ನೋಡಿ, ಹಿಟ್ಟು ಎಷ್ಟು ಸಾಫ್ಟಾಗಿದೆ ಅಂದರೆ ನೋಡಿ ನೀವೇ ಗಮನಿಸ್ಬೋದು, ತುಂಬಾ ಸಾಫ್ಟಾಗಿದೆ. ಈಗ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ನೋಡಿ, ಮೈದಾ ಹಿಟ್ಟನ್ನು ಎಳ್ದಾಗ ನೋಡಿ ಈ ಥರ ಬರಬೇಕು, ಎಲ್ಲೂ ಬಿರುಕು ಬಿರುಕು ಬಿಟ್ಕೋಬಾರ್ದು. ಈಗ ಚೆನ್ನಾಗಿ ಹಿಟ್ಟು ಆಗಿದೆ. ಈಗ ಕಣಕನ ಒಂದು ಅರ್ಧ ಗಂಟೆ ಕಾಲ ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ kg ಅಷ್ಟು ಕಡಲೆಬೇಳೆ ತಗೊಳ್ತಾ ಇದ್ದೀನಿ. ನೋಡಿ, ಕಡಲೆಬೇಳೆನ ಅರ್ಧ kg ಅಷ್ಟು ತೊಗೊಂಡು ಒಂದು 3ರಿಂದ 4 ಸಾರಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇದರಲ್ಲಿರುವಂಥ ಪೌಡ್ರೆಲ್ಲ ಹೋಗಬೇಕು.
ನೋಡಿ, ಕಾಳು
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಕಡಲೆ ಕಾಳನ್ನ ನೆನೆಸಿಟ್ಟು ಒಂದು 5 ನಿಮಿಷ ಬಿಟ್ಟು ಒಂದು 3 ಸಾರಿ ಚೆನ್ನಾಗಿ ತೊಳ್ಕೊಬೇಕು. ಈಗ ಇದಕ್ಕೆ ಒಂದು 3/4 ಲೀಟ್ರಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ನೀರನ್ನು ಜಾಸ್ತಿ ಹಾಕ್ಕೊಂಡ್ರೆ ನೀವು ರಸಂ ಕೂಡ ಮಾಡ್ಕೋಬೋದು, ಸಾರು ಕೂಡ ಮಾಡ್ಕೋಬೋದು. Obbattu ಸಾರು ತುಂಬಾ ರುಚಿಯಾಗಿರುತ್ತೆ. ಈಗ ಇದನ್ನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಒಂದು 3 ವಿಜಿಲ್ ಬರ್ಸ್ಕೊಳ್ಳೋಣ. ಅಷ್ಟರೊಳಗಡೆ ಬೆಲ್ಲನ ಕರಗಿಸ್ಕೊಳ್ಳೋಣ. ನಾನಿಲ್ಲಿ ಅರ್ಧ kg ಅಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಒಂದು 3/4 ಗ್ಲಾಸಷ್ಟು ನೀರು ಹಾಕ್ಕೊಂಡು ಬೆಲ್ಲನೆಲ್ಲ ಕರಗಿಸ್ಕೊಂಡು ಈ ರೀತಿ ಪಾಕ ತೆಗೆದಿದ್ದೀನಿ. ಈ ರೀತಿ ಪಾಕ ತೆಗೆಯೋದ್ರಿಂದ ಬೆಲ್ಲದಲ್ಲಿರೋ ಕಸ ಎಲ್ಲ ಹೋಗ್ಬಿಡುತ್ತೆ. ಈಗ ಬೇಳೆ ಕೂಡ ಬೆಂದಿದೆ, ನೋಡೋಣ ಹೇಗೆ ಬೆಂದಿದೆ ಅಂಥೇಳಿ. ನೋಡಿ, ಬೇಳೆ ಚೆನ್ನಾಗಿ ಬೆಂದಿದೆ.
ತುಂಬಾ ಚೆನ್ನಾಗಿ ಒಂದು 3 ವಿಜಿಲ್ ಬೇಯಿಸ್ಕೊಂಡ್ರೆ ಸಾಕು. 3-4 ಆದರೂ ಪರವಾಗಿಲ್ಲ. ನಾನಿಲ್ಲಿ 3 ವಿಜಿಲ್ ಬರ್ಸ್ಕೊಂಡಿದ್ದೀನಿ. ನೋಡಿ, ಕಾಳು ಹಿಸ್ಕಿದ್ರೆ ನೋಡಿ ಈ ರೀತಿ ಸಾಫ್ಟಾಗಿ ಆಗಬೇಕು. ಈಗ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನೀರನ್ನೆಲ್ಲ ಒಂದು ಪಾತ್ರೆಗೆ ಬಸ್ಕೊಂಡ್ಬಿಡೋಣ. ಇದರಲ್ಲಿ ನೀವು Obbattu ಸಾರು ಮಾಡ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ನೀರನ್ನು ಸ್ವಲ್ಪ ಕಡಿಮೆನೇ ಹಾಕಿದ್ದೆ, ನಾನು holige ಅಷ್ಟೇ ಮಾಡ್ತಿದ್ದೀನಿ. ಹಾಗಾಗಿ ಆ ನೀರನ್ನು ಮಾತ್ರ ವೇಸ್ಟ್ ಮಾಡಬೇಡಿ, ಬೇಳೆ ಸಾರಿಗೂ ಯೂಸ್ ಮಾಡ್ಕೋಬೋದು. ಈಗ ಒಂದು ಪಾತ್ರೆಗೆ ಬೇಯಿಸ್ಕೊಂಡಿರೋಂಥ ಬೇಳೆನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಬೆಲ್ಲದ ಪಾಕ ತೆಗೆದು ಪಕ್ಕಕ್ಕಿಟ್ಟಿದ್ದೀನಿ. ಈಗ ಬೆಲ್ಲದ ಪಾಕನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿದೆ. ಸ್ವಲ್ಪ ಅದರಲ್ಲಿ ಕಸ ಎಲ್ಲ ಇದೆ. ನಾವು ಈ ರೀತಿ ಬೆಲ್ಲದ ಪಾಕ ತೊಗೊಂಡು ಹಾಕ್ಕೊಳ್ಳೋದ್ರಿಂದ ಇದರಲ್ಲಿ ಏನಾದರೂ ಕಸ ಇತ್ತು ಬೆಲ್ಲದಲ್ಲಿ ಅಂದರೆ ಅದೆಲ್ಲ ಅಲ್ಲೇ ಉಳ್ಕೊಂಡು ಬಿಡುತ್ತೆ. ಈಗ ಬೆಲ್ಲದ ಪಾಕನೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಇದನ್ನು ತಿರುಗಿಸ್ಕೊಂಡು ಈಗ ಇದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 1/4 ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ನೀವೊಂದು ಹೋಳಿಗೆನ ಒಂದು 5 ದಿನ 10 ದಿನದ ಮೇಲಿಡ್ತೀನಿ ಅಂದರೆ ತೆಂಗಿನಕಾಯಿ ತುರಿನ ಆದಷ್ಟು ಕಡಿಮೆ ಬಳಸಿ. ತೆಂಗಿನಕಾಯಿ ಜಾಸ್ತಿ ಹಾಕೋದ್ರಿಂದ ಸ್ವಲ್ಪ holige ಎಲ್ಲ ಸ್ವಲ್ಪ ನಾರು ನಾರು ಬಿಟ್ಕೊಂಡಂಗೆ ಆಗ್ಬಿಡುತ್ತೆ. ಹಾಗಾಗಿ ನಾನು ತೆಂಗಿನಕಾಯಿನ ಸ್ವಲ್ಪ ಕಡಿಮೆನೇ ಬಳಸ್ತೀನಿ. ನಾನು ಹೋಳಿಗೆನ ಒಂದು 3ರಿಂದ 5 ದಿನ ಇಟ್ಬಿಡ್ತೀನಿ. ಹೂರಣ ರೆಡಿ ಮಾಡಿಕೊಂಡು ಹಾಗೆ ಕಣ್ಕಾಣು ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಹಬ್ಬದ ದಿನ ಏನು ಬೇಕೋ ಅಷ್ಟು ಮಾಡಿಕೊಂಡು ಮಿಕ್ಕಿದ್ದೆಲ್ಲ ಫ್ರಿಜ್ಜಲ್ಲಿಟ್ಟು ಬೇಕು ಬೇಕಾದಾಗ ಬಿಸಿ ಬಿಸಿ ಮಾಡ್ಕೊಂಡು ತಿನ್ನೋ ಥರ. ನೋಡಿ, ಈ ಹದಕ್ಕೀಗ ಬೇಳೆ ಹಾಗೆ ಬೆಲ್ಲದ ಪಾಕ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ನೋಡಿ ಸಾಫ್ಟಾಗಿ ಆಗಿದೆ. ಈ ಹದಕ್ಕೆ ಬರಬೇಕು. ಹೂರಣ ಚೆನ್ನಾಗಿದ್ದಷ್ಟು holige ತುಂಬಾ ಚೆನ್ನಾಗಿ ಬರುತ್ತೆ. ಕೆಲವು ಟೈಮ್ ಏನಾದರೂ ನಾವು ಹೂರಣ ಮಾಡ್ಕೊಳ್ಳೋವಾಗ ಸ್ವಲ್ಪ ಗಟ್ಟಿ ಆಗೋಯ್ತು ಅಂದರೆ holige ಕೂಡ ತುಂಬಾ ಗಟ್ಟಿ ಆಗೋಗುತ್ತೆ. ಹೂರಣನೇ ಚೆನ್ನಾಗಿ ಬಂದಿಲ್ಲ ಅಂದರೆ holige ಚೆನ್ನಾಗಿ ಬರಲ್ಲ. ಹಾಗಾಗಿ ಇದೇ ಹದದಲ್ಲಿ ಮಾಡಿಕೊಂಡ್ರೆ ಸರಿಯಾಗಿ ಬರುತ್ತೆ. ನಾನಿಲ್ಲಿ ಮೈದಾ ಹಿಟ್ಟು ಅರ್ಧ kg, ಕಡಲೆಬೇಳೆ ಅರ್ಧ kg, ಬೆಲ್ಲ ಕೂಡ ಅರ್ಧ kg, ಮೂರು ಕೂಡ ಅರ್ಧ kg ಕ್ವಾಂಟಿಟಿನಲ್ಲೇ ತೋರಿಸಿದ್ದೀನಿ. ನೋಡಿ, ಈಗ ಇದು ತಣ್ಣಗಾಗಿದೆ, ತುಂಬಾ ಸಾಫ್ಟಾಗಿದೆ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ನೀವು ಎರಡು ಥರ ಮಾಡ್ಕೋಬೋದು, ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಾಡ್ಕೋಬೋದು. ಒರಳ್ಕಲ್ಲಿತ್ತು ಅಂದರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಮಿಕ್ಸಿಗೆ ಹಾಕಿರೋದ್ರಿಂದ ತುಂಬಾ ಸಾಫ್ಟಾಗಿದೆ. ನನಗೆ ಸ್ವಲ್ಪ ಬೇಳೆ ಬೇಳೆ ಸ್ವಲ್ಪ ತರಿ ತರಿಯಾಗಿದ್ದರೆ ಇಷ್ಟ ಆಗತ್ತೆ. ಸೊ ಹಾಗಾಗಿ ನಾನು ಒಂದು 3/4 ಭಾಗದಷ್ಟು ಮಾಡ್ಕೊಂಡಿದ್ದೀನಿ. ನೋಡಿ, ಈ ಹದಕ್ಕೆ ಸಾಫ್ಟಾಗಿದೆ. ನಿಮ್ಮ ಹತ್ರ ಒರಳ್ಕಲ್ಲಿಲ್ಲ ಅಂತ ಹೇಳಿದ್ರೆ ನೀವು ಜರಡಿ ಇತ್ತು ಅಂದರೆ ಅದರಲ್ಲೂ ಕೂಡ ಸ್ವಲ್ಪ ಬಿಸಿ ಇರೋವಾಗಲೇ ಜರಡಿನಲ್ಲೇ ನೀವು ಹೂರ್ಣನ ಸ್ವಲ್ಪ ಚೆನ್ನಾಗಿ ತಿಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಹೂರ್ಣ ಈಗ ನಾನು ಕಟ್ತಾ ಇದ್ದೀನಿ, ಒಂದೊಂದೇ ಉಂಡೆ ಕಟ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ.
ತುಂಬಾ ಸಾಫ್ಟಾಗಿದೆ. ಈ ಥರ ಇರಬೇಕು ಹೂರಣ. ಮಕ್ಕಳಂತೂ ಮನೆಯಲ್ಲಿ ಈ ಥರ ಹೂರಣ ಮಾಡಿಟ್ರೆ holige ಮಾಡೋದೇ ಬೇಡ, ಹೂರಣನೇ ತಿಂತಾ ಇರ್ತಾರೆ. ಈಗ ನೋಡಿ, ಮೈದಾ ಹಿಟ್ಟು ಕೂಡ ತುಂಬ ಚೆನ್ನಾಗಿ ನೆಂದಿದೆ, ಕಣಕ ತುಂಬಾ ಚೆನ್ನಾಗಿ ರೆಡಿಯಾಗಿದೆ. ನೋಡಿ, ನೀವೇ ನೋಡ್ಬೋದು. ಈ ಥರ ಬರಬೇಕು ಹಿಟ್ಟು. ಈ ಥರ ಬಂತು ಅಂದರೆ holige ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಈಗ holige ತಟ್ಕೊಳ್ಳೋಣ. ಈಗ ತವಾನ ಇಟ್ಕೊಳ್ತಾ ಇದ್ದೀನಿ. ಇದು holige ಪೇಪರ್ನ ತರಿಸ್ಕೊಂಡಿದ್ದೀನಿ ನಾನು. ಎರಡು ತರಿಸ್ಕೊಳ್ಳಿ, ಇದು ಚಿಕ್ಕ ಸೈಜಲ್ಲಿ ಬರುತ್ತೆ. holige ನೀವು ಯಾವ ಸೈಜಲ್ಲಿ ಮಾಡ್ತೀರಾ ಆ ಥರ. ನಾನು ಸ್ವಲ್ಪ ಅಗಲವಾಗೇ ಮಾಡ್ಕೊಳ್ತೀನಿ holige, ತುಂಬ ಚಿಕ್ಕದಾಗಿ ಮಾಡಲ್ಲ. ಸ್ವಲ್ಪ ಆದಷ್ಟು ತೆಳ್ಳಗಿರ್ಬೇಕು ನಮ್ಮ ಮನೆಯಲ್ಲಿ holige. ನಮ್ಮ ಮನೆಯವ್ರಿಗೆ holige ತೆಳ್ಳಗಿದ್ರೆ ಇಷ್ಟ ಆಗುತ್ತೆ. ಸ್ವಲ್ಪ ಏನಾದರೂ ದಪ್ಪ holige ಮಾಡಿದೆ ಅಂದರೆ ಇದೇನು holige ಮಾಡಿದ್ಯಾ, ಬೆರಣಿ ತಟ್ಟಿದ್ಯಾ ಅಂತ ನನ್ನನ್ನು ರೇಗಿಸ್ತಾ ಇರ್ತಾರೆ. ಹಾಗಾಗಿ ತುಂಬಾ ತೆಳ್ಳಗೆ ಮಾಡ್ತೀನಿ ಹೋಳಿಗೆನ. ಈಗ ನೋಡಿ, holige ತಟ್ಕೊಳ್ತಾ ಇದ್ದೀನಿ. ಬಾಳೆ ಎಲೆ ಮೇಲೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ holige. ನೋಡಿ, ಈಗ ಇದ್ರ ಮೇಲೆ ಇನ್ನೊಂದು ಪೇಪರ್ನ ಇಟ್ಕೊಂಡು ಅದಕ್ಕೂ ಕೂಡ ಸ್ವಲ್ಪ ಎಣ್ಣೆನ ಸವರ್ಕೊಳ್ತೀನಿ. ನೋಡಿ, ಎಣ್ಣೆನ ಸವರ್ಕೊಂಡು ನೀವು holige ತಟ್ತಾ ಇದ್ದರೆ ತುಂಬಾ ಚೆನ್ನಾಗಿ ಅಗಲವಾಗಿ ತುಂಬ ಕ್ಲೀನಾಗಿ ಬರುತ್ತೆ. ಒಂದೊಂದೇ ಈ ಥರ holige ಮಾಡಿ ಮಾಡಿ ಹಾಕ್ಕೊಳ್ತಾ ಇದ್ದರೆ ಮನೆ ಜನ ಎಲ್ಲ ನಿಜವಾಗ್ಲೂ ಒಂದೊಂದು ತಿನ್ನೋ ಜಾಗದಲ್ಲಿ ಮೂರು ಮೂರು holige ತಿಂತಾರೆ, ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಹೋಳಿಗೆನೆಲ್ಲ ತಟ್ಕೊಂಡಿದ್ದೀನಿ. ತುಂಬಾ ಸಾಫ್ಟಾಗಿ ತುಂಬ ಈಸಿಯಾಗಿ ತೆಗಿಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ holige. holige ನೋಡೋದಕ್ಕೆ ತುಂಬಾ ಖುಷಿ ಅನಿಸುತ್ತೆ ಈ ಥರ ಮಾಡಿಕೊಂಡ್ರೆ. ಈಗ ಹೆಂಚು ಕೂಡ ಕಾದಿದೆ, holige ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಅದೇ ಉಬ್ಬುತ್ತೆ. ಸೊ ಹೂರಣ ಚೆನ್ನಾಗಿತ್ತು, ಕಣಕ ಚೆನ್ನಾಗಿತ್ತು ಅಂದರೆ holige ಉಬ್ಬಿ ಉಬ್ಬಿ ಚಪಾತಿ ಥರ ಉಬ್ಬುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಹಂಗೆ ನೋಡಿಕೊಂಡ್ರೆ ನಾನು ಸ್ವಲ್ಪ ಅಂದರೆ ಸ್ವಲ್ಪ ಮೀಡಿಯಮಾಗೇ ಮಾಡಿದ್ದೀನಿ ಅಂತ ಹೇಳ್ಬೋದು. ನಮ್ಮಮ್ಮ ಅಂತೂ ನಿಜವಾಗ್ಲೂ ಇನ್ನೂ ಸಾಫ್ಟಾಗಿ ಮಾಡ್ತಾರೆ, ಅಂದರೆ ಸಿಕ್ಕಾಬಟ್ಟೆ ತೆಳುವಾಗಿ ಮಾಡ್ತಾರೆ ಅಮ್ಮ ಅಂತೂ. ನನಗೆ ಅಮ್ಮ ಮಾಡೋ holige ಇನ್ನೂ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಈಗ ಚೆನ್ನಾಗಿ ಉಬ್ತಾ ಇದೆ. ಈಗ ಇದನ್ನು ತಿರುಗಿಸ್ತಾ ಇದ್ದೀನಿ. ನೋಡಿ, ಈ ಮಟ್ಟಿಗೆ ಚೆನ್ನಾಗಿ ಬೇಯಬೇಕು holige. ಸ್ವಲ್ಪ ಮೈದಾ ಹಿಟ್ಟು ಕೊನೆ ಕೊನೆಯಲ್ಲೆಲ್ಲ ಚೆನ್ನಾಗಿ ನಾವು ಆವಾಗವಾಗ ಕೈ ತಿರುಗಿಸ್ಕೊಂಡು ಚೆನ್ನಾಗಿ ತಟ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ. ಈಗ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬುತ್ತೆ, ನೀವೇ ನೋಡ್ಬೋದು.
ಈಗ holige ರೆಡಿಯಾಗಿದೆ. ಆದಷ್ಟು holige ಮಾಡೋವಾಗ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೋಬೇಕು. ಸ್ವಲ್ಪ ಏನಾದರೂ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ರು ಬೇಗನೆ ಸೀದೋಗ್ಬಿಡುತ್ತೆ, ತುಂಬಾ ತೆಳ್ಳಗಿರುತ್ತಲ್ಲ ಹಾಗಾಗಿ. ಈಗ ಇನ್ನೊಂದು holige ತಟ್ಕೊಂಡಿದ್ದೀನಿ. holige ಮೇಲೆ holige, holige ಮೇಲೆ holige ಹಾಕ್ತಾನೇ ಇದ್ದೀನಿ. ಮೊದಲೆಲ್ಲ ನಮ್ಮ ಮನೆಗಳಲ್ಲಿ ಹಬ್ಬದ ಟೈಮಲ್ಲೆಲ್ಲ 3-3 kg 5-5 kg ಅಷ್ಟು holige ಮಾಡೋರು. ಅಮ್ಮ ಅಂತೂ ಗಂಟೆಗಟ್ಟಲೆ ಕೂತ್ಕೊಳ್ಳೋರು, ಅಷ್ಟು ಮಾಡೋರು. ಮನೆಗೆ ಯಾರಾದರೂ ಬರ್ತಾರೆ ಅಂದರೆ ಆವಾಗೆಲ್ಲ ಅಮ್ಮ ಯಾರಾದರೂ ಬಂದಾಗ ಅರ್ಧ ಗಂಟೆಗೆಲ್ಲ holige ಮಾಡಿಬಿಡೋರು, ಅಷ್ಟು ಈಸಿಯಾಗಿ ಮಾಡಿಬಿಡೋರು. ಸೊ ತುಂಬ ಚೆನ್ನಾಗಿ holige ಮಾಡ್ತಿದ್ರು. ನಾನು ಕೂಡ ಈಗ ನಮ್ಮಮ್ಮನ ನೋಡಿ ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗ ಚೆನ್ನಾಗಿ ಕಲ್ತಿದ್ದೀನಿ holige ಮಾಡೋದನ್ನು.
ಈಗ ನೋಡಿ, ಇದನ್ನು ಕೂಡ ಬೇಯೋಕೆ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಉಬ್ಬುತ್ತೆ. ಅದು ಉಬ್ಬೋದು ನೋಡೋದಕ್ಕೆ ತುಂಬಾ ಖುಷಿ ಅನಿಸುತ್ತೆ. ಮನೆ ಜನ ಎಲ್ಲ ನಿಜವಾಗ್ಲೂ ಇಷ್ಟಪಟ್ಟು ತಿಂತಾರೆ, ಚೆನ್ನಾಗಿ ಬರುತ್ತೆ Holige. ಖಂಡಿತ ನೀವು ಕೂಡ ಇದೇ ಮೆಥಡಲ್ಲೇ ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈಗ Holige ಎಲ್ಲ ರೆಡಿ ಆಗಿದೆ ನೋಡಿ. ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಟು ಮಾಡ್ಕೊಳ್ಳಿ. ಅದು ತುಂಬಾ ಜಾಸ್ತಿ Holige ಮಾಡ್ಕೊಳ್ಳೋವಾಗ ನೀವು ಕೆಳಗಡೆ ಕುತ್ಕೊಂಡ್ಬಿಟ್ಟು ಒಂದು ಯಾವ್ದಾದ್ರು ಸ್ಟವ್ ಇಟ್ಕೊಂಡು ಮಾಡಿದ್ರೆ ತುಂಬ ಸುಲಭ. ಇಂಡಕ್ಷನ್ ಸ್ಟವ್ ಆ ಥರ ಏನಾದರೂ ಇತ್ತು ಅಂದರೆ ಒಟ್ಟಿನಲ್ಲಿ ನಿಂತ್ಕೊಂಡು ಮಾಡೋಕ್ಕಂತೂ ತುಂಬಾ ತುಂಬ ಕಷ್ಟ ಆಗುತ್ತೆ. ನೋಡಿ, ಇದು ಕೂಡ ಎಷ್ಟು ಚೆನ್ನಾಗಿ ಉಬ್ತಾ ಇದೆ, ನೀವೇ ನೋಡ್ಬೋದು. ತುಂಬ ಚೆನ್ನಾಗಿ ರೆಡಿ ಆಯಿತು Holige. ಈಗ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ Holige ಅಂದರೆ ನಿಜವಾಗ್ಲೂ ಅಷ್ಟು ಸಾಫ್ಟಾಗಿ ತುಂಬಾ ತೆಳುವಾಗಿ ಬಂದಿದೆ. ಒಂದು ಹೋಳಿಗೆನ ನಾನು ನೋಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ತೆಳುವಾಗಿ ಬಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ Holige? ಎಲ್ಲರೂ ಇಷ್ಟಪಟ್ಟು ತಿಂತಾರೆ.
Holige ಮೇಲೆ ತುಪ್ಪ.
ಹಾಕೊಂಡು ತಿಂತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಹಾಲಿನ ಜೊತೆ ತಿಂದರೂ ಕೂಡ ತುಂಬಾ ರುಚಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ತೆಳುವಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ನಿಜವಾಗ್ಲೂ ನನಗೂ ಬೇಳೆ Holige ಅಂದರೆ ತುಂಬಾ ಇಷ್ಟ. ಖಂಡಿತ ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ ಹೇಗೆ ಬಂತು Holige ಅಂಥೇಳಿ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬ ತುಂಬ ಮುಖ್ಯ. Thank you so much for watching.